ಒಂದು ಚಿಕ್ಕ ಪಟ್ಟಣದಲ್ಲಿ ಶಾರದಾ ಪ್ರಸಾದರು ಮಗ ರಮೇಶ್, ಸೊಸೆ Anamika ಮೊಮ್ಮಗ ಮೊಮ್ಮಗಳ ಜೊತೆ ಸೇರಿ ಜೀವಿಸುತ್ತಾ ಇರ್ತಾರೆ. ಅದು ಮಕ್ಕಳಿಗೆ ಬೇಸಿಗೆ ರಜೆ ಮುಗಿದು ಮತ್ತೆ ತಿರುಗಿ ಸ್ಕೂಲ್ಗೆ ಹೋಗುವ ವೇಳೆ. ಬೆಳಿಗ್ಗೆ 7 ಗಂಟೆ. ಊರೆಲ್ಲ ಮಳೆಯಿಂದ ಒದ್ದೆಯಾಗಿ ಮುದ್ದೆಯಾಗಿರುತ್ತದೆ. ಆ ದಿನ ಬೆಳಿಗ್ಗೆ ಶಾರದಾ ಹೊರಗಿನ ವಾತಾವರಣವನ್ನು ನೋಡಿ, ಅಯ್ಯೋ ದೇವ್ರೆ, ಈ ಮಳೆಯೇನೋ ನಿಲ್ಲ ಹಾಗಿಲ್ಲ, ಮೊದ್ಲೇ ಮಕ್ಕಳ ಸ್ಕೂಲ್ನ ಮೊದಲ ದಿನ ಇದು, ಹೇಗೆ ಹೋಗ್ತಾರೋ ಏನೋ. ಪ್ರಸಾದ್ ಕಾಫಿ ಕುಡಿಯುತ್ತಾ, ಅಬ್ಬಾ ಏನೇ ನಿನ್ ಗಾಬ್ರಿ, ನವ್ಯ ಭವ್ಯರೇ ಚೆನ್ನಾಗಿದ್ದಾರೆ, ರಮೇಶ್ ಇದ್ದಾನಲ್ಲ ಅವ್ರು ನೋಡ್ಕೋತಾನೆ ಬಿಡು. ಏನೋ ರೀ, ಮೊದಲ ದಿನ ಲೇಟಾಗಿ ಹೋದ್ರೆ ಚೆನ್ನಾಗಿರಲ್ವಲ್ಲ. ನೀನು ಗಾಬರಿಯಾಗಿ ಎಲ್ರನ್ನೂ ಗಾಬರಿ ಮಾಡ್ಬೇಡ, ಕಡಿಮೆ ಆಗುತ್ತೆ ಬಿಡು ಎಂದು ಪ್ರಸಾದ್ ಅನ್ನುತ್ತಾನೆ. ಇಷ್ಟರಲ್ಲಿ ನಿದ್ರೆಯಿಂದ ಎದ್ದು ಕಿಚನ್ ಕಡೆ ಬರ್ತಾಳೆ Anamika. ಅಯ್ಯೋ ಲೇಟ್ ಆಗೋಯ್ತು ಅತ್ತೆ, ನಾನು ಅವರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತೀನಿ, ಮಕ್ಕಳು ಎದ್ರ? ಎಲ್ಲಮ್ಮ ಇನ್ನು ರಜೆ ಅಂದ್ಕೋತಾ ಇದ್ದಾರೇನೋ, ನಾನ್ ಹೋಗಿ ಎಬ್ಬಿಸ್ತೀನಿ ಬಿಡು. ಸರಿ, ನೀವು ಹೋಗಿ ಅವರನ್ನ ಎಬ್ಸಿ ಹಾಲು ಕುಡಿಸ್ಬಿಡಿ ಅತ್ತೆ. ಸರಿ, ನೀನ್ ಹೋಗಿ ಅಡ್ಗೆ ಕೆಲಸ ನೋಡು ಎಂದು ಮಕ್ಕಳನ್ನು ಎಬ್ಬಿಸಿ ಚಕಚಕ ಅವರಿಗೆ ಹಾಲನ್ನು ಕುಡಿಸುತ್ತಾಳೆ. ಅತ್ತೆ, ಮಕ್ಕಳು ಹಾಲು ಕುಡಿದ್ರಾ? ಹಾಲ್ ಕುಡಿದ್ರೆ ಹೊರತು ಭವ್ಯ ಮತ್ತೆ ನಿದ್ರೆ ಹೋಗ್ತಾ ಇದ್ದಾಳೆ. ಏಳಮ್ಮ ತಾಯಿ, ಸ್ಕೂಲಿನ ಮೊದಲ ದಿನ ಅಂದ್ರೆ ಎಷ್ಟು ಉತ್ಸಾಹದಿಂದ ಇರ್ಬೇಕು. ಆದ್ರೆ ಅಜ್ಜಿ, ಮಳೆ ಬರ್ತಾ ಇದೆ ಅಲ್ವಾ, ಈ ದಿನ ನಾವು ಸ್ಕೂಲ್ಗೆ ಹೋಗಲ್ಲ. ಮಳೆ ಬಂತು ಅಂತ ನಿಂತ್ರೆ ಹೇಗೆ ಹೇಳು, ಮೊದಲ ದಿನ ರಜೆ ಹಾಕ್ಬಾರ್ದಮ್ಮ. ಅತ್ತೆ, ಈ ಮಳೆ ಅನ್ನೋದು ನಮ್ಗೆ ಚಿಕ್ಕಂದಿನಲ್ಲಿ ಸ್ಕೂಲ್ಗೆ ಹೋಗೋ ದಿನ ನೆನಪಿಗೆ ಬರುತ್ತೆ. ಕೊಚ್ಚಿಯಲ್ಲಿ ನಡೀತಾ ಕೈಯಲ್ಲಿ ಚಿಕ್ಕ ಕೊಡೆ ಹಿಡ್ಕೊಂಡು. ಹಾ, ನಮ್ಮ ಚಿಕ್ಕಂದಿನಲ್ಲಂತೂ ನಾಲ್ವರೆಗೆ ಒಂದೇ ಕೊಡೆ ಇರ್ತಾ ಇತ್ತು. ಹೌದು ಮಾವಯ್ಯ, ನಿಜಾನೇ, ನಮ್ಮ ಪರಿಸ್ಥಿತಿ ಕೂಡ ಅಷ್ಟೇ. ಈಗ ನೋಡು, ಹರೀಶ್ಗೊಂದು, ನವ್ಯಗೊಂದು, ಭವ್ಯಂಗೊಂದು, ಪಕ್ಕ ಲಕ್ಕಿ ಮಕ್ಕಳಮ್ಮ ಇವರೆಲ್ಲರೂ ನಿಜಕ್ಕೂ ಎಂದು ಮಾತನಾಡುತ್ತಾ ಇರುವಾಗ ಆ ಸಮಯದಲ್ಲಿ ರಮೇಶ್ ಹೊರಗಿನಿಂದ ಬರುತ್ತಾನೆ. ಅಬ್ಬಬ್ಬಾ, ಮಳೆ ಸುರಿತಾ ಇದೆ ಹೊರಗೆ. ಆ ಊರಿನ ಕೊನೆ ಬಸ್ ಸ್ಟಾಪ್ ಎಲ್ಲ ಮುಳುಗ್ ಹೋಗಿದೆ ಅಂತೆ. ಮಕ್ಕಳ ಜೊತೆ ಜಾಗೃತಿಯಾಗಿ ಹೋಗ್ಬೇಕು. ಹೌದು ಹೌದು, ಆ ಬಸ್ ಸ್ಟಾಪ್ ಯಾವಾಗ್ಲೂ ಹಾಗೆ ಅಲ್ವಾ? ಹೌದಮ್ಮ, ನಮ್ಮ ಚಿಕ್ಕಂದಿನಿಂದ ಅದೇನು ಬದಲಾಗಿಲ್ಲ. ಸರಿ Anamika, ಮಕ್ಕಳು ರೆಡಿನಾ? ಮಕ್ಕಳ ಡ್ರೆಸ್ಸು, ಶೂಸು, ವಾಟರ್ ಬಾಟಲ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಕೆಲ್ಸಗಳೇ ಮಿಕ್ಕಿದೆ. ನೀನು ಸ್ವಲ್ಪ ಅವ್ರ school ಬ್ಯಾಗ್ ರೆಡಿ ಮಾಡಿದ್ರೆ ಸಾಕು. ಹಬ್ಬಾ Anamika, ಅದೇನು ನೀನೇ ಮಾಡಬಾರ್ದಾ? ಅಬ್ಬಾ ಮಾಡೋ, ಎಲ್ಲ ಸೊಸೆ ಮಾಡಿದ್ರೆ ಹೇಗೆ ಹೇಳು? ಚಿಕ್ಕಂದಿನಲ್ಲಿ ನಿನ್ ಬಗ್ಗೆ ನಿನ್ನ ಅಪ್ಪ ಎಷ್ಟು ಮಾಡ್ತಾ ಇದ್ರು ಗೊತ್ತಾ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಮಗ ಹರೀಶ್ ಆಗಲೇ ಅಲ್ಲಿಗೆ ಬರ್ತಾನೆ. ಹರೀಶ್ ಕುರ್ಚಿ ಮೇಲೆ ಕೂತ್ಕೋತಾ, ಅಮ್ಮ ನಾವಿವತ್ತು ಸ್ಕೂಲ್ಗೆ ಹೋಗಲ್ಲಮ್ಮ, ಇಷ್ಟು ಮಳೆಯಲ್ಲಿ ನೆನೀತಾ ಸ್ಕೂಲ್ಗೆ ಹೋದ್ರೆ ಬಿಡಲ್ಲ. ನೋಡು, ನಿನ್ ಕೊಡೆ ಬಹಳ ದೊಡ್ಡದು, ಮಳೆಯಲ್ಲಿ ನೆನೆಯದ ಹಾಗೆ ಬಸ್ ವರ್ಗೂ ತಗೊಂಡೋಗುತ್ತೆ, ಸರಿನಾ? ಅಮ್ಮ, ಇಲ್ಲ ಅಂದ್ರೆ ಅಪ್ಪನೇ ಸ್ಕೂಲಲ್ಲಿ ಕರ್ಕೊಂಡು ಹೋಗೋನು, ಲೇಟ್ ಆದ್ರೆ ಟೀಚರ್ಗೆ ಹೇಳ್ತಾನಲ್ವಾ. ನಿಮ್ಮ ಮೊದಲ ದಿನ ಸಪೋರ್ಟ್ ಮಾಡೋದಕ್ಕೆ ನಿಮ್ಮ ಅಪ್ಪ ಬರ್ತಾರೆ ಬಿಡು, ನೀವೇನು ಗಾಬರಿ ಆಗ್ಬೇಡಿ, ಬನ್ನಿ ಎಂದು ಶಾರದಾ ಹೇಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗುತ್ತೆ, ಮಕ್ಕಳು ರೆಡಿಯಾಗುತ್ತಾರೆ. ಭಾರವಾದ ಬ್ಯಾಗುಗಳು, ಐರನ್ ಮಾಡಿದ ಯೂನಿಫಾರ್ಮ್, ಹೊಸ ಶೂಸ್ ಜೊತೆ ಎಲ್ಲ ರೆಡಿ ಆಗ್ತಾರೆ. ಬನ್ನಿ ಬನ್ನಿ ಮಕ್ಕಳೇ, ಎಲ್ರೂ ಒಂದೇ ಲೈನಲ್ಲಿ ಬನ್ನಿ, ಮತ್ತೆ ಜಾರಿ ಬಿದ್ರೆ ಏಟು ಬೀಳುತ್ತೆ. ಅಪ್ಪ, ಸ್ಕೂಲ್ ವರೆಗೂ ಡ್ರಾಪ್ ಮಾಡ್ತೀಯಾ? ಇಲ್ಲ ತಾಯಿ, ಬಸ್ ಬರುತ್ತಲ್ಲ, ಅದ್ರಲ್ಲಿ ಹೋಗಿ, ಏನು ಲೇಟ್ ಆಗಲ್ಲ.
ರೇ ಹರೀಶ್, ವಾಟರ್ ಬಾಟಲ್ ತಗೊಂಡು ಹೋಗು, ಹಾಗೆ ಅಜ್ಜಿ ಹತ್ರ ಆಶೀರ್ವಾದ ತಗೊಳ್ಳಿ. ಆಶೀರ್ವಾದವಮ್ಮ ನಮ್ಮ ಚಿಕ್ಕ ಮಕ್ಕಳಿಗೆ ಓದಿನಲ್ಲಿ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬುದ್ಧಿವಂತೆ ಆಗ್ಬೇಕು ಎಂದು ಶಾರದಾ ಅನ್ನುತ್ತಾಳೆ. ಇನ್ನು ಮಕ್ಕಳು ಬಸ್ಸಲ್ಲಿ ಹತ್ತುತ್ತಾರೆ. ಈ ಮಳೆಯಲ್ಲಿ ಮಕ್ಕಳ ಮೊದಲ ಹೆಜ್ಜೆ ನಮ್ಮ ಜೀವನದಲ್ಲಿ ಒಂದು ಮಧುರವಾದ ಜ್ಞಾಪಕವಾಗಿ ಇದ್ದು ಬಿಡುತ್ತೆ. ಮಕ್ಕಳು ಕಾಲೇಜ್ಗೆ ಕಳಿಸುವ ದಿನ ನಾವಿದನ್ನ ನೆನಪು ಮಾಡ್ಕೋತೀವಿ. ಅಲ್ಲಿವರೆಗೂ ನಾವು ಚಿಕ್ಕ ಹೆಜ್ಜೆನ ನೋಡೋದೇ ಒಂದು ಆನಂದ. ಹೌದು ಮಾವಯ್ಯ, ನಿಜಾನೇ. ಈ ದಿನದಿಂದ ಮನೆಯೆಲ್ಲ ಖಾಲಿಯಾಗಿರುತ್ತೆ. ಮತ್ತೆ ಅಬ್ಬಾ, ಮತ್ತೆ ಶುರು ಮಾಡ್ದ್ಯಾ? ಆಗೇನೋ ರಮೇಶ್ ಹೋದ ಅಂತ, ಈಗೇನೋ ಮಕ್ಕಳು ಹೋಗಿದ್ದಾರೆ ಅಂತ. ನೀನೇನು ಬದ್ಲಾಗಿಲ್ಲ ಶಾರದಾ. ಆಹಾ, ಹೆಂಗಸ್ರ ಹಾಗೆ ಮಾವಯ್ಯ, ಮಕ್ಕಳು ಯಾವತ್ತೂ ನಮ್ಮ ಸುತ್ತನೇ ಇರ್ಬೇಕು ಅಂದ್ಕೋತೀವಿ. ಸರಿ ಸರಿ, ನನ್ ಕೂಡ ಆಫೀಸ್ಗೆ ಹೋಗೋ ಟೈಮ್ ಆಯ್ತು, ನಾನು ಹೋಗ್ ಬರ್ತೀನಿ. ನೀವೆಲ್ರೂ ಜಾಗೃತಿಯಾಗಿರಿ, ಹೊರಗೆ ಬರ್ಬೇಡಿ. ಸರಿಯಪ್ಪ, ನೀನು ಹೋಗ್ಬಾ ಎಂದು ಶಾರದಾ ಅನ್ನುತ್ತಾಳೆ. ರಮೇಶ್ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಆ ಕಡೆ ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಮಕ್ಕಳು ಒಬ್ಬೊಬ್ಬರಾಗಿ ಇಳಿಯುತ್ತಾರೆ. ಗ್ರೌಂಡ್ ಎಲ್ಲ ಕೊಚ್ಚೆಯಾಗಿರುತ್ತೆ. ಹೊಸ ಶೂಸ್ನಲ್ಲಿ ಒದ್ದೆಯಾಗಿ ಜಾಗೃತಿಯಾಗಿ ಕಾಲು ಇಡುತ್ತಾ ಹರೀಶ್, ನವ್ಯ, ಭವ್ಯ ಮೂವರು ಮುಂದಕ್ಕೆ ಸಾಗುತ್ತಾರೆ. ನವ್ಯ, ಭವ್ಯ, ನೋಡ್ತಾ ಇದ್ದೀರಾ school ಹೇಗೆ ಬದಲಾಗಿ ಹೋಗಿದೆ? ಹೊಸ ಪೇಂಟಿಂಗು, ಗೇಟ್ ಹತ್ರ ಹೊಸ ಬೋರ್ಡ್ ಇಟ್ಟಿದ್ದಾರೆ. ಹೌದು, ಹೊಸ ಕ್ಲಾಸ್ ರೂಮ್ ಕೂಡ ಇದೆ ಅಂತೆ. ನಮ್ಮ ರೋಲ್ ನಂಬರ್ ಏನೋ ನೋಡ್ಬೇಕು. ಹೌದು, ಬನ್ನಿ ಬನ್ನಿ ಎಂದು ಅನ್ನುತ್ತಾಳೆ ಭವ್ಯ. ಅಷ್ಟರಲ್ಲಿ ಬೆಲ್ ಹೊಡೆಯುತ್ತದೆ. ಮೂವರು ಜಾಗ್ರತೆಯಿಂದ ತಮ್ಮ ಕ್ಲಾಸ್ಗೆ ಹೋಗುತ್ತಾರೆ. ಆದರೆ ಆಗ್ಲೇ ಟೀಚರ್ ಬಂದು ಬೋರ್ಡ್ ಮೇಲೆ ಏನೋ ಬರಿತಾ ಇರ್ತಾಳೆ. ಇಷ್ಟು ಲೇಟ್ ಆಗಿ ಬರ್ತಾ ಇದ್ದೀರಾ ನೀವು? ಮೊದಲ ದಿನನೇ ಲೇಟ್ ಮಾಡಿದ್ರೆ ಹೇಗೆ? ಇದು ಹೊಸ ವರ್ಷದ ಪ್ರಾರಂಭ, ಪ್ರತಿ ನಿಮಿಷವೂ ಬೆಲೆ ಬಾಳುವಂತದ್ದು. ಮೇಡಮ್, ಮಳೆಯಿಂದ ಬಸ್ಸು. ಮಳೆ ಎಲ್ರಿಗೂ ಬೀಳುತ್ತೆ. ಮತ್ತೆ ಮಿಕ್ಕ ವಿದ್ಯಾರ್ಥಿಗಳು ಮೊದಲು ಹೇಗೆ ಬಂದ್ರು? ಸಾರಿ ಮೇಡಮ್, ಇನ್ ಮೇಲಿಂದ ಹಾಗೆ ನಡೆಯಲ್ಲ. ಸಾರಿ ಏನು ಸಾರಿ, ಮೊದಲ ದಿನನೇ ಹೀಗಿದ್ರೆ ಹೇಗೆ? ಇನ್ ಮೇಲಿಂದ ಟೈಮ್ಗೆ ಬರ್ತೀವಿ ಮೇಡಮ್. ಸರಿ ಬಿಡಿ, ಈ ಸಲ ಬಿಡ್ತಾ ಇದ್ದೀನಿ, ಆದ್ರೆ ಇನ್ಮೇಲೆ ಟೈಮ್ ಅನ್ನ ಪಾಲಿಸಿ ಹೋಗಿ ಕೂತ್ಕೊಳ್ಳಿ. Thank you madam ಎಂದು ಮೂವರು ನಿಶಬ್ದವಾಗಿ ಹಿಂದುಗಡೆ ಬೆಂಚ್ಗೆ ಹೋಗಿ ಕೂತ್ಕೋತಾರೆ. ಮಧ್ಯಾಹ್ನವಾದ ಮೇಲೆ ಮಕ್ಕಳು ಕಾಂಪೌಂಡ್ ಅಲ್ಲಿ ಸೇರ್ಕೊಂಡು ಆಡ್ಕೋತಾ ಇರ್ತಾರೆ. ಈ ದಿನ ನಮ್ ಟೀಮೇ ಗೆಲ್ಬೇಕು, ನಮ್ಮ ಬ್ಯಾಟ್ ಇಂದ ಶುರು ಮಾಡೋಣ. ಹೌದು ಕಣೋ, ಹಾಗೆ ಮಾಡೋಣ ಎಂದು ಅನ್ನುತ್ತಾ ಇರುವಾಗ ಅಷ್ಟರಲ್ಲಿಯೇ ಒಬ್ಬ ದೊಡ್ಡ ಕ್ಲಾಸ್ನಲ್ಲಿರುವ ವಿದ್ಯಾರ್ಥಿ ವಿಕ್ರಮ್ ಅಲ್ಲಿಗೆ ಬರುತ್ತಾನೆ. ಏಯ್ ಹರೀಶ್, ಈ ಗ್ರೌಂಡ್ ನಾವು ಬುಕ್ ಮಾಡಿದೀವಿ, ನೀವು ಚಿಕ್ಕವರು ಆಟ ಆಡೋದಕ್ಕೆ ಇದಲ್ಲ. ಇದು ಎಲ್ಲರ school ಗ್ರೌಂಡ್ ಅಲ್ವಾ ಅಣ್ಣ, ನಾವು ಆಡ್ತೀವಿ. ಹೌದು ಅಣ್ಣ, ಟೀಚರ್ ಹೇಳಿದರೆ ಎಲ್ಲ ಕ್ಲಾಸ್ನವರು ತಮ್ಮ ತಮ್ಮ ಟೈಮ್ಸ್ ಅಲ್ಲಿ ಆಡ್ಬೇಕು ಅಂತ. ಏನೋ ದೊಡ್ಡದಾಗಿ ಆಡೋರ್ ತರ ಮಾತಾಡ್ತಾ ಇದ್ದೀರಾ? ಈಗ ನಾನೊಂದು ಬಾಲ್ ಹಾಕ್ತೀನಿ, ನೋಡೋಣ ಹೇಗ್ ಆಡ್ತೀರೋ ಎಂದು ವಿಕ್ರಮ್ ಅನ್ನುತ್ತಾನೆ. ಆಗ ಹರೀಶ್ ತನ್ನ ಬ್ಯಾಟ್ ಅನ್ನು ತೆಗೆದು ಬಾಲನ್ನು ಬಲವಾಗಿ ಹೊಡೆಯುತ್ತಾನೆ. ಬಾಲು ನೇರವಾಗಿ ವಿಕ್ರಮ್ ಹತ್ರ ಬಂದು ಅವನ ಕೈಲಿ ಬೀಳುತ್ತೆ. ಹೋ, ಒಳ್ಳೆ ಶಾಟ್! ಔಟ್ ಆದ ಹೊರತು ನೀನು ಭಯಪಡದೆ ಮಾತಾಡೋದಿಕ್ಕೆ ನಿನ್ನ ಮೆಚ್ಕೋತಾ ಇದ್ದೀನಿ. ಆಟದಲ್ಲಿ ಇಂತಹ ಧೈರ್ಯ ಖಚಿತವಾಗಿರ್ಬೇಕು. ಸರಿ ಅಣ್ಣ ಎಂದು ಅನ್ನುತ್ತಾನೆ ಹರೀಶ್. ಹಾಗೆ ಎಲ್ಲರೂ ಸೇರಿ ಆಟವನ್ನು ಹಾಯಾಗಿ ಮುಗಿಸುತ್ತಾರೆ. ಹಾಗೆ ಮೊದಲ ದಿನ school ಆಗಿ ಹೋಗುತ್ತೆ. ಮಕ್ಕಳು ತಿರುಗಿ ಮನೆಗೆ ಹೋಗುತ್ತಾರೆ. ಹಬ್ಬ ಬಂದ್ಬಿಟ್ರಾ, ಬನ್ನಿ ಬನ್ನಿ, ಹೇಗೆ ನಡೀತು school ಮಕ್ಕಳೇ ಮೊದಲ ದಿನ?
ಅಜ್ಜಿ, ಈ ದಿನ ಲೇಟ್ ಆಗಿದೆ ಅಂತ ಟೀಚರ್ ಕೋಪ ಪಟ್ರು, ಆದ್ರೆ ಪಾಠಗಳು ಹೊಸದಾಗಿ ಚೆನ್ನಾಗಿ ಅನ್ಸ್ತು. ಅಯ್ಯೋ, ಮೊದಲ ದಿನ ಅಲ್ವಾ, ಯಾಕೆ ಕೋಪ ಮಾಡಿದ್ರು ನಿಮ್ ಟೀಚರು? ಇರು, ನಾನ್ ಬಂದು ಮಾತಾಡ್ತೀನಿ. ಬೇಡ ಅಜ್ಜಿ, ನಾಳೆಯಿಂದ ನಾವು ಬೇಗನೆ ಹೋಗ್ತೀವಿ. ಅಮ್ಮ, ನನ್ಗೆ ಹೊಸ ಫ್ರೆಂಡ್ ಆಗಿದ್ದಾಳೆ, ಹೆಸರು ಪ್ರಿಯಾ. ಆಕೆ ನನ್ನ ಡ್ರಾಯಿಂಗ್ ಬುಕ್ ನೋಡಿ ಮೆಚ್ಕೊಂಡ್ಲು. ಹೌದಾ ಗಿಣಿಮರಿ, ನಿನ್ನ ಡ್ರಾಯಿಂಗ್ ಬುಕ್ ನಂಗೂ ತೋರ್ಸು, ನಾನು ಕೂಡ ಗರ್ವ ಪಡ್ತೀನಿ. ಅಪ್ಪ, ಸ್ಕೂಲಲ್ಲಿ ಆಟ ಆಡುವಾಗ ನಾನು ಮೊದಲಲ್ಲಿ ಗೋಲ್ ಹೊಡೆದೆ, ಎಲ್ರೂ ನನ್ನನ್ನ ಹರೀಶ್ ಗೋಲ್ಡ್ ಸ್ಟಾರ್ ಅಂದ್ರು ಅಂತೆ. ಇನ್ನು ರಮೇಶ್ ತನ್ನ ಫೋನನ್ನು ಪಕ್ಕದಲ್ಲಿಟ್ಟು, ಹೌದಾ ಬಂಗಾರ, ನೋಡಿದ್ರೆ ಅಪ್ಪ ನಮ್ಮ ಹರೀಶ್ ಆಟದಲ್ಲಿ ಕೂಡ ಹೀರೋ ಆಗೋಗಿದ್ದಾನೆ. ಅಂದ್ರೆ ನಮ್ಮವನು ಓದಿಗಿಂತ ಸ್ಪೋರ್ಟ್ಸ್ ಅಲ್ಲೇ ಮಿಂಚ್ತಾನೋ ಏನೋ. ಅದೇನಲ್ಲ, ಚೆನ್ನಾಗಿ ಓದ್ಕೋಬೇಕು, ಆಟ ಆಡ್ಬೇಕು ಹೊರತು ಓದಿನ ಮೇಲೆ ಆಸಕ್ತಿ ಕೂಡ ಇರ್ಬೇಕು ಎಂದು ಮಾತನಾಡುತ್ತಾ ಇರುವಾಗ ಅಲ್ಲಿಗೆ Anamika ಸ್ನಾಕ್ಸ್ ತೆಗೆದುಕೊಂಡು ಬರುತ್ತಾಳೆ. ಸರಿ ಸರಿ, ಮೊದಲ ದಿನ ಓದಿನ ಬಗ್ಗೆ ಇಷ್ಟು ಸೀರಿಯಸ್ ಡಿಸ್ಕಷನ್ ಏನಕ್ಕೆ ಹೊರತು ಈ ಬಿಸಿ ಬಿಸಿ ಪುನುಗುಲು ತಿನ್ನಿ. ಪುನುಗುಲಾ? ವಾವ್, thank you ಅಮ್ಮ. ಅತ್ತೆ, ನಾಳೆಯಿಂದ ನಾನು ಬೆಳಗಿನ ಜಾವನೇ ಹೇಳ್ತೀನಿ. ಈ ದಿನ ಲೇಟ್ ಆಗಿದ್ದಕ್ಕೆ ಬಹಳ ಗಡಿಬಿಡಿ ಆಗೋಯ್ತು. ಹಾಗೆ ಸೊಸೆ, ಹಾಗೆ ಮಾಡು, ನಾಳೆ ನಾನು ಕೂಡ ಎದ್ದು ಸಹಾಯ ಮಾಡ್ತೀನಿ. ಅಮ್ಮ, ನಾವು ಕೂಡ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಹೋಗ್ತೀವಿ. ಹೋ, ಬುದ್ಧಿವಂತರ ಮಾತಾಗಿದೆ, ನಿಮ್ಮಲ್ಲಿ ಬದಲಾವಣೆ ಶುರುವಾಯ್ತು ಅನ್ಸುತ್ತೆ. ಆಹಾ, ಒಂದು ದಿನದಲ್ಲೂ ಇಷ್ಟೊಂದು ಬದಲಾವಣೆನಾ? ಮನೆ school ಆಗಿ ಬದಲಾಯ್ತು ಮಾವಯ್ಯ. ಹೌದು ಹೌದು, ನಿಮ್ಮತ್ತೆ ಅವರಿಗೆ ಟೀಚರ್ ಆಗಿ ಬದಲಾದ್ಲು. ಹಬ್ಬ ನಿಲ್ಸಿ ಇನ್ನು ಎಂದು ಎಲ್ಲರೂ ನಗುತ್ತಾ ಇರುತ್ತಾರೆ. ಹಾಗೆ ಆ ದಿನ ಮುಗಿಯುತ್ತದೆ. ಮಕ್ಕಳ ಮೊದಲ ದಿನ ಸ್ಕೂಲಿನ ದಿನ ಮಳೆಯ ಜ್ಞಾಪಕದಿಂದ, ಆಟದಿಂದ, ಗಲಾಟೆಯಿಂದ, ಆಶೀರ್ವಾದದಿಂದ ಒಂದು ಅಂದವಾದ ದಿನವಾಗಿ ಅವರ ಪುಸ್ತಕದಲ್ಲಿ ಸೇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಶಾರದಾ ಒಬ್ಬಳು ಬಡ ಅತ್ತೆ. ತನ್ನ ಚಿಕ್ಕದಾದ ಮನೆಯ ಬಾಗಿಲಿನಲ್ಲಿ ಕೂತ್ಕೊಂಡು ದೂರದಲ್ಲಿ ನೋಡುತ್ತಾ ಆಲೋಚನೆಯಲ್ಲಿ ಮುಳುಗಿರುತ್ತಾಳೆ. ಅವಳ ಗಂಡ ಪ್ರಸಾದ್ ಒಬ್ಬ ಸಾಧಾರಣ ಕೂಲಿ. ಆ ದಿನ ಮಳೆಯ ಕಾರಣದಿಂದ ಕೆಲಸಕ್ಕೆ ಹೋಗಲಾರದೆ ಮನೆಯಲ್ಲಿಯೇ ರೇಡಿಯೋದಲ್ಲಿ ಹಳೆ ಹಾಡುಗಳನ್ನ ಕೇಳ್ಕೊಂಡು ಕೂತಿರ್ತಾನೆ. ಮನೆಯ ಒಳಗಡೆ ಸೊಸೆ Anamika ಅವಳ ಗಂಡ ರಮೇಶನ ಜೊತೆ ಸೇರಿ ಮಕ್ಕಳು ಹರೀಶ್, ಭವ್ಯ, ನವ್ಯರ ಜೊತೆ ಆಡ್ಕೋತಾ ನಗ್ತಾ ಇರ್ತಾರೆ. ಶಾರದಾ ಹೊಸಲಿನಿಂದ ನೀರನ್ನು ನೋಡ್ತಾ, Anamika, ಈ ಮಳೆ ಯಾವಾಗ ನಿಲ್ಲುತ್ತೋ ಏನೋ. ನಿಲ್ಲುತ್ತೆ ಕಣೆ, ಈಗ ಏನಂತ ನಿನಗಷ್ಟು ಗಾಬರಿ? ಆ, ನಿಮಗೆ ನನ್ನ ಆವೇದನೆ ಗಾಬರಿಯಾಗಿ ಇರುತ್ತೆ. ಒಂದು ಗಂಟೆ ಆದ್ರೆ ಹಸುವಿನ ಕೇಕೆ ಬರುತ್ತಲ್ಲ, ಆಗ ತಿಳಿಯುತ್ತೆ. ಅಬ್ಬಾ ಶಾರದಾ, ಈಗ ಏನಾಯ್ತು ಅಂತ? ಮನೆಯಲ್ಲಿ ಅಕ್ಕಿ ಸ್ವಲ್ಪ ಸುಮಾರಾಗಿ ತರಕಾರಿ ಕೂಡ ಆಗಿ ಹೋಗಿದೆ. ಈಗ ಏನ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ಆಗಲೇ Anamika ಒಳಗಡೆಯಿಂದ ಬಂದು, ಅತ್ತೆ ದುಃಖ ಪಡಬೇಡಿ, ಏನೋ ಒಂದು ಸುಧಾರಿಸ್ಕೊಳ್ಳೋಣ. ಹರೀಶು ಭವ್ಯನವರ ಹೊಟ್ಟೆ ತುಂಬಿದ್ರೆ ಸಾಕು, ನಾವ್ ಏನೋ ಒಂದು ತಿನ್ನೋಣ ಬಿಡಿ.
ಇನ್ನು ಪ್ರಸಾದ್ ರೇಡಿಯೋ ಆಫ್ ಮಾಡುತ್ತಾ, Anamika ಹೇಳುದು ನಿಜವೇ ಹೊರತು ಈ ಮಳೆ ಹೀಗೆ ಬಿದ್ರೆ ನಾಳೆ ಕೂಡ ಕೆಲಸ ಸಿಕ್ಕಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಾ ಇಲ್ಲ. ನೀವೇನೋ ಆಲೋಚಿಸ್ಬೇಡಿ ಮಾವಯ್ಯ, ಏನೋ ಒಂದು ಮಾಡೋಣ. ಯೋಚಿಸಿದ ಇನ್ಹೇಗಿರ್ಲಮ್ಮ ತಾಯಿ, ರೆಕ್ಕೆ ಆಡದೆ ಹೊಟ್ಟೆ ತುಂಬದ ಜೀವನ ನಮ್ದು. ಹೌದು ನಿಜನೇ, ಏನೋ ದೇವ್ರು ನಮಗೆ ಈ ಪರಿಸ್ಥಿತಿ ಕೊಟ್ಟಿದ್ದಾನೆ. ಈಗ ಮಕ್ಕಳು ಹಸುವೆ ಅಂದ್ರೆ ಏನ್ ಮಾಡ್ಬೇಕು? ಅಯ್ಯೋ ಅತ್ತೆ, ಏನೋ ಒಂದು ಮಾಡೋಣ, ನೀವು ಗಾಬರಿ ಆಗ್ಬೇಡಿ. ಮನೆಯಲ್ಲಿ ಸ್ವಲ್ಪ ಅಕ್ಕಿ ಮಸಾಲೆ ಇದೆಯಲ್ಲ? ಇದೇ ತಾಯಿ. ಸರಿ, ನಾವು ಏನೋ ಒಂದು ಆಲೋಚಿಸೋಣ ಬನ್ನಿ. ರಮೇಶ್ ಮನೆಯೊಳಗಿನ ಚಿಕ್ಕದಾದ ರೂಮಿನಲ್ಲಿ ಮಕ್ಕಳ ಜೊತೆ ಆಟದಲ್ಲಿ ಮುಳುಗಿರುತ್ತಾನೆ. ಆದರೆ ಅವನ ಮನಸ್ಸು ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಇರುತ್ತದೆ. ಅವನು ಒಬ್ಬ ಚಿಕ್ಕ ಆಟೋ ಡ್ರೈವರ್. ಮಳೆಯ ಕಾರಣದಿಂದ ಕೆಲಸಕ್ಕೆ ಹೋಗುವುದು ಆಗೋದಿಲ್ಲ. ರಮೇಶ್ ಮಕ್ಕಳ ಜೊತೆ ಆಡ್ಕೋತಾ, ಹರೀಶ್, ನೀನ್ ಈ ದಿನ ಏನ್ ತಿನ್ಬೇಕು ಅನ್ಕೊಂಡಿದ್ಯಾ? ಅಪ್ಪ, ಮೀನಿನ ಬಿರಿಯಾನಿ ತಿನ್ಬೇಕು ಅಂತಿದೆ. ಹೋದ ವಾರ ನಾವು ಆದಿವಾರ ತಿಂದ್ವಲ್ಲ, ಅದು ಎಷ್ಟು ಚೆನ್ನಾಗಿದ್ಯೋ. ನನಗೂ ಮೀನಿನ ಬಿರಿಯಾನಿ ಇಷ್ಟ, ಆದ್ರೆ ಮನೆಯಲ್ಲಿ ಮೀನಿಲ್ವಲ್ಲ. ಮೀನು ಮೀನು ಎಂದು ನವ್ಯ ಗಲಾಟೆ ಮಾಡ್ತಾ ಇರ್ತಾಳೆ. Anamika ಈ ಸಂಭಾಷಣೆಯನ್ನು ಕೇಳಿ ಒಂದೇ ಸಲಕ್ಕೆ ಆಲೋಚನೆಯಲ್ಲಿ ಬೀಳ್ತಾಳೆ. ಮನೆಯಲ್ಲೇನೋ ಮೀನಿಲ್ಲ, ದುಡ್ಡು ಕೂಡ ಸುಮಾರಾಗಿ ಆಗಿ ಹೋಗಿದೆ, ಆದ್ರೆ ಮಕ್ಕಳಿಗಾಗಿ ಏನೋ ಒಂದು ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ತಕ್ಷಣ ಶಾರದಾಳ ಕಡೆ ನೋಡುತ್ತಾ, ಅತ್ತೆ, ಈ ದಿನ ನಾವು ಮೀನಿನ ಬಿರಿಯಾನಿ ಮಾಡೋಣವಾ? ಮೀನಿನ ಬಿರಿಯಾನಿ ಮಾಡೋಣವಾ? ಮಕ್ಕಳು ಕೇಳ್ತಾ ಇದ್ದಾರೆ. ಮೀನಿನ ಬಿರಿಯಾನಿನ? ಅಬ್ಬಾ, ಬಾಯಲ್ಲಿ ಜೊಲ್ ಸುರಿಯುತ್ತೆ. ನೀನಂತೂ ಚೆನ್ನಾಗಿ ಮಾಡ್ತೀಯಮ್ಮ ಸೊಸೆ. ಅಬ್ಬೋ, ನೀವು ನಿಲ್ಸಿ. Anamika, ಮನೆಯಲ್ಲಿ ಮೀನಿಲ್ಲ, ದುಡ್ಡು ಕೂಡ ಸರಿ ಹೋಗಲ್ಲ, ಹೇಗೆ? ಅತ್ತೆ, ನಾನೊಂದು ಕೆಲಸ ಮಾಡ್ತೀನಿ. ನಮ್ಮ ಮನೆ ಹತ್ರ ಕೆರೆ ಇದೆ ಅಲ್ಲ, ರಮೇಶನ ಜೊತೆ ಸೇರಿ ಅಲ್ಲಿಗೆ ಹೋಗ್ತೀನಿ. ಸ್ವಲ್ಪ ಮೀನನ್ನು ಹಿಡಿತೀನಿ. ಅಕ್ಕಿ ಸ್ವಲ್ಪ ಇದೆ, ಮಸಾಲ ಕೂಡ ಇದೆ, ಏನೋ ಒಂದು ಮಾಡೋಣ. ಹಾ, ಈ ಆಲೋಚನೆ ಏನೋ ಚೆನ್ನಾಗಿದೆ ಅಮ್ಮ, ಆದ್ರೆ ಮಳೆಯಲ್ಲಿ ಕೆರೆ ಹತ್ರ ಹೋಗೋದು ಕಷ್ಟ ಅಲ್ವಾ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಅಲ್ಲಿಗೆ ಬರ್ತಾನೆ. ಅಪ್ಪ, ನಾನು Anamika ಹೋಗ್ತೀವಿ, ಮಕ್ಕಳಿಗಾಗಿ ಈ ಕಷ್ಟವೇನೋ ಆಗಲ್ಲ ಬಿಡಿಯಪ್ಪ. ಆದ್ರೆ ರಮೇಶು, ಒಂದು ಕಡೆ ಜೋರಾಗಿ ಮಳೆ ಬರ್ತಾ ಇದೆಯಲ್ಲೋ. ಏನಾಗಲ್ಲಪ್ಪ, ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗುತ್ತೆ ಬಿಡಿ. ಮತ್ತೇನು ಪರವಾಗಿಲ್ಲ, ಮಕ್ಕಳು ಕೇಳಿದ್ದನ್ನ ಹೇಗೆ ಇಲ್ಲ ಅಂತ ಹೇಳೋದು ಹೇಳಿ. ಹೌದು ಮಾವಯ್ಯ, ಮನೆಯಲ್ಲಿ ಹೇಗೂ ತರಕಾರಿ ಇಲ್ಲ, ಅದನ್ನ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಕೂಡ ಇಲ್ಲ. ಇದಾದ್ರೆ ದುಡ್ಡಿನ ಸಮಸ್ಯೆ ಇಲ್ವಲ್ಲ. ಸರಿ ಅಮ್ಮ ಸೊಸೆ, ನೀನು ಜಾಗೃತಿಯಾಗಿ ಹೋಗ್ಬನ್ನಿ, ನಾನು ಇಷ್ಟೊಳಗೆ ಮಸಾಲ ರುಬ್ಬಿಡ್ತೀನಿ ಎಂದು ಹೇಳುತ್ತಲೇ Anamika ರಮೇಶರು ಮಳೆಯಲ್ಲಿ ಒಂದು ಹಳೆ ಕೊಡೆ, ಒಂದು ಚಿಕ್ಕದ ಬಲೆ ತೆಗೆದುಕೊಂಡು ಕೆರೆ ಹತ್ರಕ್ಕೆ ಹೊರಡುತ್ತಾರೆ. ಕೆರೆ ಹತ್ರಕ್ಕೆ ಹೋಗಿ ಚಿಕ್ಕ ಮೀನುಗಳನ್ನು ಕೆಲವು ಹಿಡಿತಾರೆ. Anamika ತನ್ನ ಚಿಕ್ಕಂದಿನ ಜ್ಞಾಪಕವನ್ನು ನೆನಪು ಮಾಡಿಕೊಳ್ಳುತ್ತಾ ಮೀನ್ ಹಿಡಿಯೋದಲ್ಲಿ ರಮೇಶನಿಗೆ ಸಹಾಯ ಮಾಡ್ತಾ ಇರ್ತಾಳೆ. Anamika ಅವರನ್ನು ಹೇಳುತ್ತಾ, ರಮೇಶ್, ನನಗೆ ಚಿಕ್ಕಂದಿನಲ್ಲಿ ನಮ್ ತಂದೆ ಜೊತೆ ಹೀಗೆ ಮೀನ್ ಹಿಡಿಯೋದು ನೆನಪಿಗೆ ಬರುತ್ತೆ. ಆ ದಿನದಲ್ಲಿ ಇಂತಹ ಮಳೆಗಾಲದಲ್ಲಿಯೇ ಹೆಚ್ಚಾಗಿ ಮೀನ್ ಸಿಗ್ತಾ ಇತ್ತು.
ನಿನಗೆ ಮೀನ್ ಹಿಡಿಯೋದಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಅನ್ನೋ ಮಾತು. ಅದೇನೂ ಇಲ್ಲ ರೀ, ಆ ವಯಸ್ಸಿನಲ್ಲಿ ಅದೊಂದು ತಮಾಷೆ ಅಷ್ಟೇ. ನಿಜನೇ Anamika, ಒಂದು ವಯಸ್ಸು ಬಂದ ಮೇಲೆ ಅಂತ ತಮಾಷೆ ಎಲ್ಲ ನೆನಪಾಗಿ ಬದಲಾಗುತ್ತಲ್ಲ. ಹೌದು ರೀ, ಇಲ್ಲಿ ನೋಡಿ, ಈಗ ಮಕ್ಕಳ ಪುಣ್ಯವು ಅನ್ನೋ ಹಾಗೆ ಮಳೆಯಲ್ಲಿ ನಾವಿಬ್ರು ಮೀನಿಗಾಗಿ ಬಂದಿದ್ದೀವಿ. ಹೌದು, ನನಗಿದು ಬಹಳ ಮಜಾ ಅನ್ಸುತ್ತೆ. ಸರಿ ಸರಿ, ಮಳೆ ಸ್ವಲ್ಪ ಕಡಿಮೆ ಆಗುತ್ತೆ, ಮೊದಲು ಆ ಮೀನಿನ ವಿಷಯ ನೋಡಿ ಎಂದು Anamika ಅನ್ನುತ್ತಲೇ ರಮೇಶ್ ಮೀನನ್ನು ಹಿಡಿಯೋದಕ್ಕೆ ಶುರು ಮಾಡ್ತಾನೆ. ಕೆಲವು ಚಿಕ್ಕ ಚಿಕ್ಕ ಮೀನುಗಳು ಆ ಬಲೆನಲ್ಲಿ ಸಿಕ್ಕತ್ತೆ. Anamika, ಇವು ಬಿರಿಯಾನಿಗೆ ಸರಿ ಹೋಗುತ್ತಾ? ಆ ಸಾಕು ರೀ, ನಾವು ಸಾರು ಕೂಡ ಮಾಡ್ಬೋದು ಅನ್ಕೋತೀನಿ. ಅಂದ್ರೆ ಈ ದಿನ ನಮ್ಮ ಮನೆಯಲ್ಲಿ ಮೀನಿನ ಹಬ್ಬ ಅನ್ನೋ ಮಾತು. ಇದೇನೋ ನಿಜ ಅಂದ್ಕೋಬಿಡಿ, ಮೊದ್ಲು ಮನೆಗೆ ಹೋಗೋಣ, ಮಕ್ಕಳು ಅತ್ತೆ ಮಾವಯ್ಯ ಎದುರು ನೋಡ್ತಾ ಇರ್ತಾರೆ. ಹಾ ಬಾ ಬಾ ಎಂದು ಇಬ್ಬರು ಚಕಚಕ ಮನೆಗೆ ಸೇರಿಕೊಳ್ಳುತ್ತಾರೆ. ಶಾರದಾ ಬಾಗಿಲಿನಲ್ಲಿ ಕೂತ್ಕೊಂಡು ಇವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಹಬ್ಬ, ಎಲ್ಲಿಗೆ ಹೋಗಿದ್ರು? ಚಿಕ್ಕ ಮಕ್ಕಳಿಗಾಗಿ ಅಂತ ಈ ಮಳೆಯಲ್ಲಿ ಬಿದ್ದು ಮತ್ತೆ ಹೋಗಿದ್ದಾರೆ. ಬಂದು ಬಿಡ್ತಾರೆ, ಎಲ್ಲದಕ್ಕೂ ಗಾಬರಿನೇ ನಿಂಗೆ. ಮಳೆ ಬರ್ತಾ ಇದೆ ಇಲ್ಲ ರೀ, ಅಷ್ಟು ಮಾತ್ರ ಗಾಬರಿ ಇರಲ್ವಾ? ನನ್ ಮಾತು ಯಾವಾಗ ಕೇಳಿದ್ದಿ ಅಂತ ಇಷ್ಟಕ್ಕೂ ನೀನು ಮಸಾಲೆ ಸಿದ್ಧ ಮಾಡಿದ್ಯಾ ಇಲ್ವಾ? ಹಾ, ಅರ್ಶಿನ, ಖಾರ, ಮೆಣಸಿನಕಾಯಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಅಂದ್ರೆ ನಮ್ಮ ಸೊಸೆ ಹೇಳಿದ ಹಾಗೆ ಬಿರಿಯಾನಿ ಪಕ್ಕ ರೆಡಿ ಮಾಡ್ತಾಳೆ, ನೋಡ್ತಾ ಇರು. ಇಷ್ಟರಲ್ಲಿ ರಮೇಶ್ Anamika ಒದ್ದೆಯಾಗಿ ಮುದ್ದೆಯಾಗಿ ಮನೆಗೆ ಸೇರುತ್ತಾರೆ. ಅವರ ಕೈಯಲ್ಲಿರುವ ಚಿಕ್ಕ ಡಬ್ಬದಲ್ಲಿ ಮೀನುಗಳಿರುತ್ತೆ. ಅಪ್ಪ ಅಮ್ಮ ಬಂದ್ರಾ? ಮೀನಿನ ಹಿಡಿದ್ರಾ? ನವ್ಯ ಆಗಲೇ ತನ್ನ ಚಿಕ್ಕ ಚಿಕ್ಕ ಕೈಗಳನ್ನು ಮುಂದಕ್ಕೆ ಚಾಚುತ್ತಾ ಮೀನು ತೋರ್ಸಪ್ಪ ಎಂದು ಕೇಳುತ್ತಾಳೆ. ಆಗ Anamika ಹರೀಶ್ನನ್ನು ಎತ್ತಿಕೊಂಡು, ನೋಡಪ್ಪ, ಇವೇ ನಮ್ಮ ಮೀನುಗಳು, ಬಿರಿಯಾನಿಗೆ ರೆಡಿಯಾಗಿದೆ. ಅಮ್ಮ, ನಿನ್ನ ನೋಡ್ತಾ ಇದ್ರೆ ಸೂಪರ್ ಹೀರೋ ಹಾಗೆ ಅನಿಸ್ತಾ ಇದೀಯಾ. ನೀನು ಮೀನ್ ಹಿಡಿದಿದ್ಯಾ ಅಂದ್ರೆ ನನಗೆ ತುಂಬಾ ಆನಂದವಾಗಿದೆ. ನಿಮ್ಮಮ್ಮ ನಿಜವಾಗಿ ಸೂಪರ್ ಹೀರೋ ಕಣೋ. ಇಷ್ಟು ಮಳೆಯಲ್ಲಿ ನಿಮಗಾಗಿ ನನ್ ಜೊತೆ ಮೀನ್ ಹಿಡಿಯೋದಕ್ಕೆ ಬಂದಿದ್ಲಲ್ಲ. ಅಬ್ಬಾ, ಸರಿ ಬಿಡಿ, ಸುಮ್ನಿರಿ. ಈ ಮಳೆಗಾಲದಲ್ಲಿ ಹೀಗೆ ಮಜವಾಗಿ ಮನೆಯಲ್ಲಿ ಮೀನಿನ ವಾಸನೆ, ಹಾಡು, ಮಕ್ಕಳ ನಗು ಎಲ್ಲ ಸೇರಿ ನಿಜಕ್ಕೂ ಹಬ್ಬ ಅನ್ಸುತ್ತೆ. ಸರಿ ಸರಿ, ಬಾ Anamika, ಹೋಗಿ ಅಡ್ಗೆ ಮಾಡೋಣ. ಅತ್ತೆ, ತಪ್ಪದೆ ನೀವು ಮೀನನ್ನು ಶುಭ್ರ ಮಾಡಿ, ನಾನು ಅಕ್ಕಿನ ಬೇಯಿಸ್ತೀನಿ. ನಿನ್ನ ಬುದ್ಧಿವಂತಿಕೆ ನನಗೆಷ್ಟು ಗರ್ವ ಬರುತ್ತೆ ಗೊತ್ತಮ್ಮ. ವಯಸ್ಸು ಬಂದ ಮೇಲೆ ಇಂತಹದ್ದು ನೋಡಿದಾಗ ಆ ಆನಂದನೇ ಆಗುತ್ತೆ. ಅತ್ತೆ, ಕುಟುಂಬನೇ ಅಲ್ವಾ, ಮಕ್ಕಳಿಗಾಗಿ ಯಾವ ಕಷ್ಟವಾದ್ರೂ ಸರಿ ಪ್ರೇಮದಿಂದ ಮಾಡಿದ್ರೆ ಅದು ಮಜಾ ಆಗಿ ಹೋಗುತ್ತೆ. ಇನ್ನು ಶಾರದಾ ಮೀನನ್ನು ನಾಜೂಕಾಗಿ ಶುಭ್ರ ಮಾಡ್ತಾ ಇರ್ತಾಳೆ. ನಿನ್ ಮಾತು ಕೇಳ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರ್ ಬರುತ್ತೆ. ಈ ಮಧ್ಯಕಾಲದಲ್ಲಿ ಇಂತಹ ಸೊಸೆ ಸಿಕ್ಕೋದು ಅಪರೂಪನೇ. ಅತ್ತೆ, ನಾನು ನಿಮಗೆ ಕೊಡುವ ಗೌರವದಿಂದಲೇ ನನಗೆ ಇಷ್ಟು ಬಲ ಇದೆ, ಮನೋಧೈರ್ಯ ಬರುತ್ತೆ. ಮನೆಯಲ್ಲಿ ವಾಸನೆ ಬದಲಾಗಿ ಹೋಗುತ್ತದೆ. ಬಿರಿಯಾನಿ ವಾಸನೆ ಘಮಘಮ ಅನ್ನುತ್ತಾ ಎಲ್ಲರ ಬಾಯಲ್ಲೂ ಊರುವ ಹಾಗೆ ಮಾಡುತ್ತೆ. ಅಪ್ಪ, ನಮ್ಮ ಬಿರಿಯಾನಿ ರೆಡಿಯಾಗಿ ಹೋಗಿದೆ. ನಿನಗೆ ಹೇಗ್ ಗೊತ್ತು? ಅಡ್ಗೆ ಮನೆಗೆ ಹೋಗಿ ನೋಡ್ ಬಂದ್ಯಾ ಏನೋ? ಅಪ್ಪ, ಇಲ್ಲಪ್ಪ, ಆ ಬಿರಿಯಾನಿ ವಾಸನೆ ನೋಡಿದ್ಯಾ ಹೇಗೆ ಬರ್ತಾ ಇದೆಯೋ?
ಏನೋ ಕಣೋ, ಈ ಮಳೆ ನಮಗೆ ಈ ದಿನ ಇಂತಹ ಒಳ್ಳೆ ಜ್ಞಾಪಕ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಹೌದಪ್ಪ, ನಾನು ಈ ದಿನ ಒಂದು ಕಲ್ತ್ಕೊಂಡೆ. ಜೀವನದಲ್ಲಿ ಚಿಕ್ಕ ಚಿಕ್ಕ ಆನಂದಕ್ಕಾಗಿ ಸ್ವಲ್ಪ ಕಷ್ಟಪಡುವುದು ಎಷ್ಟು ದೊಡ್ಡ ಅನುಭೂತಿಯೋ ಗೊತ್ತಾ? ಆ ಮಾತಂತೂ ನಿಜಾನೇ ಮಗು. ನಿಮ್ಮಮ್ಮ ಮಾಡಿದ ಕೆಲಸ ನನಗೆ ನಿಜಕ್ಕೂ ನೆನಪಿದೆ. ಒಂದು ಸಲ ಕೇವಲ ಒಂದೇ ಒಂದು ಮಾವಿನಕಾಯಿಂದ ಅನ್ನ ಮಾಡಿ ಮಕ್ಕಳೆಲ್ಲರಿಗೂ ಕೊಟ್ಟಿದ್ಲು. ಈಗ ಸೊಸೆ ಕೂಡ ಅದೇ ಮಾರ್ಗದಲ್ಲಿ ನಡೀತಾ ಇದ್ದಾಳೆ. ಹೌದಪ್ಪ, Anamika ಅಂತ ಹೆಂಡತಿ ಸಿಕ್ಕೋದು, ಈ ಮನೆಗೆ ಸೊಸೆಯಾಗಿ ಬರುವುದು ನಿಜಕ್ಕೂ ಅದೃಷ್ಟ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ತಿನ್ನೋದಕ್ಕೆ ಕುತ್ಕೋತಾರೆ. ಬಿರಿಯಾನಿ ಎಲ್ಲರಿಗೂ ಬಡಿಸುತ್ತಾರೆ. ಅಮ್ಮ, ನೀನು ಮಾಡಿದ್ದು ಟೇಸ್ಟಿಯಾಗಿದೆ, ನಾನು ಪ್ರತಿದಿನ ಇದೇ ತಿಂತೀನಿ. ಪ್ರತಿದಿನವೂ ಆಗಲ್ಲಪ್ಪ, ಸ್ವಲ್ಪ ಅನುಭೂತಿಗಳು ಅನುಭವಗಳು ಆವಾಗವಾಗ ಆಸ್ವಾದಿಸಿದರೆ ಅದರ ಬೆಲೆ ಏರುತ್ತೆ. ತುಂಬಾ ಚೆನ್ನಾಗಿ ಹೇಳ್ದೆ ಸೊಸೆ. ಸರಿ ಅಮ್ಮ, ನೀನು ಯಾವಾಗ ಮಾಡಿದ್ರೋ ಅವಾಗ ತಿಂತೀನಿ. ಅಷ್ಟೇ ಅಲ್ಲದೆ ಪ್ರತಿ ಕಷ್ಟವೂ ನೀನು ಇನ್ನೊಬ್ಬರ ಜೊತೆ ಹಂಚಿಕೊಂಡ್ರೆ ಆ ದಿನ ಒಂದು ಹಬ್ಬನೇ ಆಗುತ್ತೆ. ಹೌದು, ಈ ಮಳೆಗಾಲದಲ್ಲಿ ಇಂತಹದ್ದು ಮಾತ್ರವೇ ನಮ್ಮ ಮನಸ್ಸನ್ನು ಆನಂದ ಕೊಡುತ್ತೆ. ತಿನ್ನೋದಕ್ಕಿಂತ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋ ಭಾವನೆ ನಮ್ಮ ಬದುಕಲ್ಲಿ ನಿಜವಾದ ಆನಂದ. ಹೌದು ಅತ್ತೆ, ನಿಜಾನೇ. ನಾವು ಎಷ್ಟು ಸಂಪಾದಿಸಿದರೂ ನಾವು ಏನ್ ತಿಂತಾ ಇದ್ದೀವಿ ಅನ್ನೋದಕ್ಕಿಂತ ಯಾರ ಜೊತೆ ಕುತ್ಕೊಂಡು ತಿಂತಾ ಇದ್ದೀವಿ ಅನ್ನೋದೇ ಮುಖ್ಯ. ಈ ದಿನ ಮಕ್ಕಳ ಆಸೆ ತೀರಿಸುವುದಲ್ಲದೆ ನಾವೆಲ್ಲರೂ ಒಳ್ಳೆಯ ಆಹಾರವನ್ನು ಹಂಚಿಕೊಂಡ್ವಿ, ಅದೇ ನಿಜವಾದ ಸುಖ. ಹೊರಗೆ ಮಳೆ ಇನ್ನೂ ನಿಧಾನವಾಗಿ ಬೀಳ್ತಾನೆ ಇರುತ್ತೆ. ಮನೆಯಲ್ಲಿ ಮಾತ್ರ ಪ್ರೇಮ ನಗುವಿನಿಂದ ತುಂಬಿ ಹೋಗುತ್ತದೆ. ಸ್ವಲ್ಪ ಹೊತ್ತಿನ ನಂತರ ಈ ಮಳೆಗಾಲದಲ್ಲಿ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮಕ್ಕಳು ತೃಪ್ತಿಯಾಗಿ ನಗ್ತಾ ಇದ್ದರೆ ಅಷ್ಟೇ ಸಾಕು, ನನಗೆ ಅದಕ್ಕಿಂತ ಇನ್ನೇನು ಆನಂದ ಇಲ್ಲ ರೀ. ನಿನ್ನಂತಹ ಹೆಂಡತಿ ಸೊಸೆ ಅಮ್ಮ ಸಿಕ್ಕಿದ್ರೆ ಪ್ರತಿ ಕುಟುಂಬವೂ ಆನಂದವೇ ಮೇಡಮ್. ಅಬ್ಬಾ, ನೀವೊಬ್ರು ಯಾವಾಗ್ಲೂ ಏರಿಸ್ತಾನೆ ಇರ್ತೀರಾ. ಮಗ ಹೇಳಿದ್ದು ನಿಜಾನೇ ಕಣೆ. ಈ ದಿನ ನಾನು ಯಾವತ್ತಿಗೂ ನೆನಪಿನಲ್ಲಿ ಇಟ್ಕೊಂಡಿರ್ತೀನಮ್ಮ. ಈ ದಿನ ನಮ್ಮ ಜೀವನದಲ್ಲಿ ಒಳ್ಳೆ ನೆನಪಾಗಿರುತ್ತೆ. ಅಬ್ಬಾ, ಅಷ್ಟರಲ್ಲಿ ಏನಾಯ್ತತ್ತೆ ಇವತ್ತು? ಇಲ್ಲಮ್ಮ, ನಿನ್ನ ಬುದ್ಧಿವಂತಿಕೆ ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ಇದ್ದಿದ್ರಲ್ಲಿ ಹೇಗೆ ಆನಂದವಾಗಿ ಇರ್ಬೇಕು ಅಂತ ನೀನೇ ಅಲ್ವಾ ಕಲಿಸ್ತಾ ಇದೀಯಾ? ಎಲ್ಲ ನಿಮ್ಮ ಒಳ್ಳೆತನ ಮಾವಯ್ಯ ಎಂದು Anamika ಅನ್ನುತ್ತಾಳೆ. ಮಳೆ ಬೀಳುತ್ತಾ ಇದ್ದರೂ ಸರಿ, ಕಲೆತು ಒಟ್ಟಾಗಿದ್ದರೆ ಚಿಕ್ಕ ಜೀವನ ದೊಡ್ಡ ಹಬ್ಬವಾಗಿ ಬದಲಾಗುತ್ತದೆ. ಬಡತನಕ್ಕಿಂತ ಹೆಚ್ಚು ಪ್ರೇಮವಿರುವ ಮನೆಯಲ್ಲಿ ಬಿರಿಯಾನಿಯ ವಾಸನೆಗಿಂತ ಒಳ್ಳೆ ಮನಸ್ಸೇ ಮಿಕ್ಕಿ ಹೋಗುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.